ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್, ಟಾಟಾ ಎಸಿ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ರೀ ಸರ್.
ಯಾವ್ದು ಐತ್ರಿ ಇದು?
Tata Ace BS6 PS2 sir.
Okay, ಮಾಡಲ್ ರೀ?
Model sir, ಇವತ್ತು ಜನವರಿ 6 ತಾರೀಕು ತೊಗೊಂಡೇವೆ ರೀ, 2025 ಸರ್.
ಅಂದ್ರೆ ಒಂದು ತಿಂಗಳು ಐತ್ರಿ ತೊಗೊಂಡು?
ಹಾಂ ಸರ್, ಒಂದು ತಿಂಗಳಾಗಿ ಆಲ್ಮೋಸ್ಟ್ ಒಂದು 10 ದಿನ ಆಗಿತ್ತು ರೀ, 10-15 ದಿನ ಸರ್.
ಓಕೆ ರೀ ಸರ್, ಎಲ್ಲ ಅಗದಿ ಕರೆಕ್ಟ್ ಐತ್ರಿ ಗಾಡಿ ಮಾತ್ರ?
ಹಾಂ ಸರ್, ಎಲ್ಲ ಕರೆಕ್ಟ್ ಐತ್ರಿ ಸರ್, ಇನ್ಶೂರೆನ್ಸ್ ರೀ ಎಲ್ಲ ಕರೆಕ್ಟ್ ಐತ್ರಿ ಸರ್.
ಓಕೆ ರೀ ಸರ್, ಇವಾಗ ಕಿಲೋಮೀಟ್ರ್ ಎಷ್ಟು ರನ್ನಿಂಗ್ ಆಗೈತೆ ರೀ ಸರ್ ಇದು?
ಇದು ಸರ 105, 150 ಕಿಲೋಮೀಟ್ರ್ ಆಗೈತೆ ರೀ ಸರ್, 150.
150 ಕಿಲೋಮೀಟ್ರ್ ಅಷ್ಟೇ ಓಡಿಸಿರಿ ಒಂದು ತಿಂಗಳದಾಗ?
ಹಾಂ ಸರ್, ಅಷ್ಟೇ ರೀ, ಎಲ್ಲಿ ಹೋಗಿಲ್ಲ ರೀ ಸರ್ ಹೆಚ್ಚು, ದೇವ್ರ ಗುಡಿಗೆ ಅಷ್ಟು ಹೋಗಿದ್ದೀವಿ ರೀ.
ಓಕೆ.
ಹಾಂ ಸರ್.
ಇದಕ್ಕೆ ಹುಡ್ ಆತು ಈ ಥರ ಏನು ಕಟ್ಟಿಲ್ಲ ಸರ್ ಬಾಡಿ?
ಹಾಫ್ ಹೌದಾ ಕಟ್ಟಿದ್ದೇವೆ ರೀ, ಹಾಫ್ ಬಾಡಿ.
ಹಾಫ್ ಬಾಡಿ ಕಟ್ಟಿದ್ದೀರಿ?
ಹೌದು ಸರ್.
ಓಕೆ, ಮತ್ತೆ ಏನಾರ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೇನು ರೀ ಸರ್?
ಇಲ್ಲ ಇಲ್ಲ ರೀ ಸರ್, ಹಾಫ್ ಬಾಡಿ ಅಷ್ಟೇ ಮಾಡಿದೇವೆ ರೀ, ಅದ್ರಾಗ 15,000 ಹಾಕಿದೇವೆ ರೀ ಸರ್.
ಓಕೆ, ಫುಲ್ ಕ್ಯಾಶ್ ಆಗ್ತದೆ ಸರ್, ಲೋನ್ ಕಂಟಿನ್ಯೂ ರೀ ಇದು?
ಸರ್, ಫುಲ್ ಕ್ಯಾಶ್ ಕೊಟ್ರೆ ನಡಿತೈತೆ ರೀ, ಲೋನ್ ಕಂಟಿನ್ಯೂ ಮಾಡ್ರೆ ಭೀ ನಡಿತೈತೆ ರೀ.
ಓಕೆ, ನೀವು ಲೋನ್ ಮ್ಯಾಗ ತೊಗೊಂಡ್ರಿ ಗಾಡಿ ಇವಾಗ?
ಹಾಂ, ಹೌದು ಸರ್.
ಓಕೆ ಸರ್, ಎಷ್ಟು ಕಟ್ಟಿರಿ ಸರ್ ತಾವು ಡೌನ್ ಪೇಮೆಂಟ್?
ನಾ ಸರ್ ಡೌನ್ ಪೇಮೆಂಟ್ ಕಟ್ಟಿದ್ದು ಅಲ್ಲಿ 3,05,000 ರೀ ಸ್ಟಾರ್ಟಿಂಗ್ ರೀ.
ಹಾಂ ಹಾಂ ರೀ.
ಆ ನಂತರ ಹಾಫ್ ಬಾಡಿಗೆ ರೀ 15,000 ರೀ, ಟೋಟಲ್ ನಾನು ಮೂರು ಇಪ್ಪತ್ತು ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು EMI ಒಂದು ಕಟ್ಟಿದ್ದೇನೆ ರೀ ಸರ್, 7,500 ರೀ.
EMI ಒಂದು ಕಟ್ಟಿರಿ, 3,10,000 ಡೌನ್ ಪೇಮೆಂಟ್ ಕಟ್ಟಿದಾರ, ಒಂದು ₹10,000 ಹಾಫ್ ಬಾಡಿ ಕಟ್ಲಿಕ್ಕೆ ಮಾಡಿದ್ರೆ ಹೌದಾ, 10-15 ಸಾವಿರ ರೂಪಾಯಿ ಹೋಗಿತ್ತಾ?
ಹಾಂ ಸರ್, 15,000 ರೀ.
ಓಕೆ, ಕಂತು ಒಂದು ಕಂತು ಎಷ್ಟು ಬರುತ್ತೆ ಸರ್ ನಿಮ್ಮದು?
7,500 ಸರ್.
ಓಕೆ, ಟೋಟಲ್ ಕಂತು ಎಷ್ಟು ಹಾಕ್ಸ್ಕೊಂಡಿದ್ದೀರಾ?
5 ವರ್ಷ ಸರ, 60 ಕಂತು ರೀ.
ಓಕೆ, ಒಂದು ಕಟ್ಟಿದ್ರೆ 59 ಉಳಿತು ಇವಾಗ.
ಹಾಂ ಸರ್, ಒಂದು ಕಡಿಮೆ ಆಗೈತೆ ರೀ.
ಓಕೆ ರೀ ಸರ್, ಇವಾಗ ನಿಮಗೆ ಎಷ್ಟು ಕೊಡ್ಬೇಕು ರೀ ಡೌನ್ ಪೇಮೆಂಟಾ?
ಡೌನ್ ಪೇಮೆಂಟ್ ನೋಡಿರಿ ಸರ, ಅದು 3.5 ಮತ್ತು ನಮ್ದು 15, 3.20 ರೀ.
ಹಾಂ ರೀ.
ಮತ್ತು ಕಂತು ಒಂದು 3.30 ಟೋಟಲ್ ಸರ್ ನಮ್ದು ಆಗಿತ್ತು ರೀ ಈಗ.
ಹಾಂ, ನಿಮ್ದು ಆಗೈತೆ ರೀ ಇವಾಗ. ಹ್ಞೂ.
ಹಾಂ ಸರ್, 2.80 ಫೈನಲ್ ಕೊಡ್ತೇವೆ ರೀ ಸರ್.
2,80,000 ಕೊಡ್ತೀರಾ?
ಹಾಂ, ಫೈನಲ್ನ ಕೊಡ್ತೇವೆ ರೀ ಸರ. 2 ತಿಂಗ್ಳು ಯೂಸ್ ಮಾಡಿದೇವೆ ರೀ, 2 ತಿಂಗ್ಳು ಇನ್ನೂ ಆಗಿಲ್ಲ ರೀ. 50,000 ಕಡಿಮೆ ಮಾಡ್ತಾ ಇದ್ದೇವೆ ರೀ.
ಹಾಂ ಹಾಂ, 5,000 ರೂಪಾಯಿ ಕಡಿಮೆ ಮಾಡತ್ತೀರಿ.
ಹಾಂ ರೀ, ಈಗ ಶೋರೂಮ್ ತೊಗೊಳಕ್ಕೆ ಹೋದ್ರೆ ಸರ್ 50,000 ಎಕ್ಸ್ಟ್ರಾನ ಆಗ್ತದಲ್ಲ.
ಹ್ಞೂ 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 ಹ್ಞೂ
ಗಾಡಿ ಎಲ್ಲ ಮಾಡಿದ್ದೇವೆ, ಪಾಸಿಂಗ, ನಂಬರ್ ಪ್ಲೇಟ್ ಎಲ್ಲ ಹಾಕ್ಸಿದ್ದೇವೆ.
ಓಕೆ.
ರೇಡಿಯಮ್ ಅದು ಎಲ್ಲ ಹಚ್ಚಿ ಗಾಡಿ ತಯಾರು ಮಾಡಿದ್ದೇವೆ.
ಹ್ಞೂ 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 2.80ಕ್ಕಿಂತ ಇನ್ನೂ ಕಡಿಮೆ ಮಾಡ್ತೀರಾ ಸರ್?
ನಾವು
2.80 ಫೈನಲ್ ಮಾಡ್ತೀರಾ ನೀವು?
2.80 ಫೈನಲ್ ಮಾಡ್ತೀವಿ ಸರ್. ಯಾಕಂದ್ರೆ ರೀ ಈಗ ಅದ್ರಾಗನ ಸರ್ 45 ಕಡಿಮೆ ಮಾಡ್ತಾ ಇದ್ದೀವಿ.
ಹ್ಞೂ, ಗಾಡಿ ಕೊಡೋದು ಎದಕ್ಕೆ ಸರ್ ಇವಾಗ ತೊಗೊಂಡು ಒಂದೇ ತಿಂಗಳು ಆಯ್ತು ಅಂತ ಹೇಳ್ತಾ ಇದ್ದೀರಾ?
ಹಾಂ, ನಮ್ದು ಸರ್ ಜಾಬ್ ಆಗೈತೆ ರೀ ಸರ್.
ಹೌದ್ರಾ?
ಹೌದು ರೀ ಸರ್.
ಗಾಡಿ ಫುಲ್ ಇದು ಐತಲ್ಲ ರೀ ಸರ್, ಏನು ಇವಾಗ ಗೀಚ್ ಬಿದ್ದಿರೋ ಆಗಿರ್ಬೋದು, ಈ ಥರ ಏನೂ ಆಗಿಲ್ಲಲ್ಲ ರೀ?
ಏನೂ ಆಗಿಲ್ಲ ರೀ ಸರ್, ಹೊಸದು ಹೆಂಗೆ ಐತ್ರಿ ಹಂಗೆ ಐತ್ರಿ ಸರ್.
ಓಕೆ, ಇವಾಗ 50,000 ರೂಪಾಯಿ ಕಡಿಮೆ ಮಾಡ್ಕೊಂಬಿಟ್ಟು ಇವಾಗ 2,80,000 ಕೊಡ್ತೀರಾ ಇವಾಗ ಡೌನ್ ಪೇಮೆಂಟು, ಲೋನ್ ಕಂಟಿನ್ಯೂ ಕೊಡ್ತೀರಾ ಮುಂದೆ?
ಹಾಂ, ಲೋನ್ ಕಂಟಿನ್ಯೂ ಕೊಡ್ತೀನಿ ರೀ.
ಓಕೆ ಸರ್, ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ ಹೆಂಗೆ ಸರ್ ಇದು ನೀವು ಇವಾಗ? ಯಾಕಂದ್ರೆ ನಿಮ್ದು ಗಾಡಿ ನೋಡಿ ಸರ್, ಇವಾಗ ನೀವು ಕಡಿಮೆ ಕೊಡ್ತೀರ ಅಂತಲೇ ಗಾಡಿ ತೊಗೊಳಕ್ಕೆ ಬರೋರು ಇವಾಗ.
ಇಲ್ಲ ರೀ ಸರ್. ಹೌದು ರೀ ಸರ್.
ಅದ್ರಲ್ಲಿ ನೀವು ಡೌನ್ ಪೇಮೆಂಟು ಜಾಸ್ತಿ ಕಟ್ಬಿಟ್ಟಿದ್ರೆ 2,80,000 ಅಷ್ಟು ಅಮೌಂಟ್ ಅರೇಂಜ್ ಆಗದೋರು ಇರ್ತಾರೆ, ಆಗದೇ ಇರೋರು ಇರ್ತಾರೆ.
ಹೌದು ರೀ ಸರ್.
ಇವಾಗ ನಿಮ್ಮ ಗಾಡಿ ತೊಗೊಳ್ಳೋ ಉದ್ದೇಶ ಏನಂದ್ರೆ ನೀವು ಕಡಿಮೆ ಕೊಡ್ತೀರ ಅಂತ ತೊಗೋತಾರೆ ಹೊರತು, ಇವಾಗ ಅಂದ್ರೆ ನೀವು ಕರೆಕ್ಟ್ ರೇಟಿಗೆ ಅದೇ ರೇಟಿಗೆ ಕೊಡಂಗಿದ್ರೆ ಅವ್ರು ಶೋರೂಮ್ದಾಗೆ ಹೋಗಿ ತೊಗೊಂತಾರೆ ಸರ್, ಹೊಸದೂ ಆಗತ್ತೈತಿ, ಫಸ್ಟ್ ಓನರ್ನು ಅವರೇ ಆಗ್ತಾರೆ. ಇವಾಗ ನಿಮ್ದು ಗಾಡಿ ತೊಗೊಂಡ್ರೆ ಸೆಕೆಂಡ್ ಓನರ್ ಆಗ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಹೌದು ರೀ ಸರ್. ಈಗ ಲಾಸ್ಟ್ ನೋಡಿರಿ ಸರ, 3.30, 3.30 ನಾವು ಟೋಟಲ್ ಖರ್ಚು ಮಾಡಿದ್ದೇವೆ ಗಾಡಿಗೆ ರೀ ಸರ.
ಹಾಂ ರೀ. ಹೌದು.
3.5 ಡೌನ್ ಪೇಮೆಂಟ ಮತ್ತು 15,000 ಹಾಫ್ ಹೌದಾ ರೀ ಬಾಡಿ.
ಹ್ಞೂ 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 ಹ್ಞೂ
3.20 ಐತ್ರಿ ಮತ್ತು ಒಂದು EMI ಕಟ್ಟಿದ್ದೇವೆ ರೀ.
ಹಾಂ ಹಾಂ
ಟೋಟಲ್ 3.30 ಆಗೈತೆ ರೀ. 50,000 ಕಡಿಮೆ ಮಾಡ್ತಾ ಇದ್ದೇವೆ ರೀ ಸರ್. ಬರೀ 45 ದಿನ ಅಷ್ಟೇ ಆಗೈತೆ ರೀ ಗಾಡಿ ತೊಗೊಂಡು.
ಓಕೆ, ಅದ್ರಾಗ 150 ಕಿಲೋಮೀಟ್ರ್ ಅಷ್ಟೇ ಓಡಿಸ್ತೀನಿ ಅಂತ ಹೇಳತ್ತಿದ್ರಿ.
ಓಡಿಸಿದ್ದೇವೆ, ಮನೆ ಹತ್ರನೇ ಗಾಡಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಗಾಡಿ ಕಂಡೀಷನ್ ಫುಲ್ ಚಲೋ ಐತ್ರಿ ಸರ್.
ಓಕೆ ಸರ್, ಇವಾಗ ನಿಮ್ಮ ರೇಟ್ ಫೈನಲ್ ರೇಟ 2.80, 2.70ಕ್ಕೆ ಆಗುತ್ತಾ ಸರ್ ಕೊಡೋಕೆ?
ಹಾಂ, ಆಗ್ತೈತೆ ರೀ ಸರ್. ಹಿಂದೆ ಮುಂದೆ ನೋಡಿ ನೀವು ಹೇಳಿದ್ರೆ 2.70 ತನಕ ಕೊಡ್ತೀನಿ ರೀ ಸರ್.
ಕೊಡ್ತೀರಿ?
ಹಾಂ, ನೀವು ಹೇಳಿದ್ರೆ ಮಾತ್ರ.
ಓಕೆ ಸರ್, ತಮ್ಮ ಲೊಕೇಶನ್ನು?
ನಮ್ಮ ಲೊಕೇಶನ್ ಸರ್ ಚಿಕ್ಕೋಡಿ.
ಚಿಕ್ಕೋಡಿ ಐತ್ರಿ? ಚಿಕ್ಕೋಡಿ.
ಹಾಂ ಸರ್, ಬೆಳಗಾವಿ ಡಿಸ್ಟಿಕ್ ಚಿಕ್ಕೋಡಿ.
ಓಕೆ, ಇದೇನಾ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
63.
ಇಲ್ಲ ಸರ್, ಇವಾಗ ಮಾತಾಡ್ತೀರಿ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, yes sir.
Okay sir, update ಮಾಡ್ತೀನಿ ಬಿಡಿ. ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಯಾವ್ದು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಹಾಂ sir.
Okay sir, thank you.